ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಮರಿಮೇಕೆ ಸಂತೆ. ಈ ವಾರದ ಸಂತೆ ಹಬ್ಬದ ಸಂತೆ. ಭರ್ಜರಿಯಾಗಿ ಜನ ಸೇರಿದ್ದಾರೆ, ಮರಿಗಳು ಕೂಡ ಸೇರಿದ್ದಾರೆ. ಆ ಸಂದರ್ಭದಲ್ಲಿ ಒಂದು sanchari ಹೋಟೆಲ್ ಆರಂಭ ಆಗುತ್ತೆ ವಾರಕ್ಕೊಂದ್ಸಲ. ಇಲ್ಲಿಗೆ ಬಂದಿರೋ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ. ತಿಂಡಿ ಮಾತ್ರ ವಾರಕ್ಕೊಂದ್ಸಲಿ ಹೋಟೆಲ್, ಮಂಗಳವಾರ ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ. ತಿಂಡಿ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ದೋಸೆ ಕೂಡ ಮಾಡಿದ್ದಾರೆ ಈಗ. ಎಲ್ಲ ತಿಂಡಿಗಳು ತುಂಬಾ ಚೆನ್ನಾಗಿರ್ತವೆ. ಈ ಕಡೆ ಬಂದಾಗ ಮಂಗಳವಾರ ಮಾತ್ರ ವಾರಕ್ಕೊಂದ್ಸಲಿ ಒಂದು sanchari ಹೋಟೆಲ್. ಈ ಹೋಟ್ಲಿಗೆ ಹೆಸರಿಲ್ಲ. ಇಲ್ಲಿಗೆ ಬಂದಿರೋ ಗ್ರಾಹಕರು ಈ ತಿಂಡಿಯ ರುಚಿ ನೋಡ್ತಾರೆ. ಇಂತಹ ಹೋಟ್ಲುಗಳಲ್ಲಿ ತಿಂಡಿ ತಿನ್ನದೇ ಒಂದು ರೋಮಾಂಚನ, ಒಂದು ರುಚಿ ಮತ್ತು ಶುಚಿ ಮತ್ತು ಸಂತೃಪ್ತಿ. ರಸ್ತೆ ಬದಿಯ, ಹಾದಿ ಬದಿಯ ಈ ಹೋಟ್ಲ್ಗಳಲ್ಲಿ ನಾವು ನಿಜವಾಗ್ಲೂ ತಿನ್ಬೇಕು, ಅವರಿಗೆ ಉತ್ತೇಜನ ಕೊಡಬೇಕು. ಅವರೆಲ್ಲ ಸಣ್ಣ ಸಣ್ಣ ವ್ಯಾಪಾರಿಗಳು, ಅವರು ಬದುಕನ್ನ ಕಟ್ಕೊಡೋದಕ್ಕೆ ಬಂದಿರ್ತಾರೆ. ನೋಡಿ, ಇಲ್ಲಿ ದೋಸೆಯಿಂದ ಹಿಡಿದು ಇಡ್ಲಿ, ಉಪ್ಪಿಟ್ಟು, ಪೂರಿ, ಟೊಮೆಟೊ ಬಾತ್, ವಡೆ, ಪಕೋಡ ಎಲ್ಲವೂ ಇರುತ್ತೆ ಇಲ್ಲಿ. ಈ ವಾರದ ಸಂತೆ ನಾನು ಹೇಳಿದಾಗ ತುಂಬಾ ಭರ್ಜರಿಯಾಗಿತ್ತಲ್ಲ, ಹಾಗಾಗಿ ಜನ ಜಾಸ್ತಿ ಇದ್ದಾರೆ. ಬೆಳಗಿನ ತಿಂಡಿ.